ಕಾರ್ಯಾಬ್ಧಿರ್ಮಹಾನಯಂ.
ನಾನಾ ನಾರ್ಯೋ ವೃಥಾ ದೃಷ್ಟ.
ನಾನಾ ನಾರ್ಯೋ ವೃಥಾ ದೃಷ್ಟಾ. ನಾನಾ ನಾರ್ಯೋ ವೃಥಾ ದೃಷ್ಟಾ.
ರಾಮನಾರಿ ನಹಾಬತ.
ರಾಮನಾರೀ ನಹಾಬತ. ರಾಮನಾರೀ ನಹಾಬತ.
ಪೂರ್ವದಲ್ಲಿ ಸ್ತ್ರೀಯರ ನಡುವೆ ತಾನು ಪ್ರವೇಶ ಮಾಡಿದ್ದು, ಅಲ್ಲಿ ಅವರ ವಿಚಿತ್ರವಾದ ನಡೆನುಡಿಗಳನ್ನ ತಾನು ಗಮನಿಸಿದ್ದು ಅಪರಾಧವಾಯ್ತಲ್ವೇ ಅಂತ ಯೋಚಿಸಿ, ಸೀತೆಯನ್ನು ಹುಡುಕ್ಲಿಕ್ಕೆ ಬೇರೆ ಎಲ್ಲೂ ಬೇರೆ ಜಾಗ ಇಲ್ಲ, ಅದು ಸೀತೆಯನ್ನು ಹುಡುಕಬೇಕಾದ ಜಾಗ ಅದೇ ಹೊರತು ಬೇರೆ ಅಲ್ಲ, ಅದರಿಂದಾಗಿ ನಾನು ಅಲ್ಲಿ ಹುಡುಕಿದ್ದೇನೆ ಹೊರತು ನನ್ನಲ್ಲಿ ಆ ಹೆಣ್ಣು ಮಕ್ಕಳ ಕಡೆಗಿನ ವಿಷಯದಲ್ಲಿ ಯಾವುದೇ ಆಸಕ್ತಿ ಇದ್ದು ನಾನು ಅವರನ್ನ ನೋಡಿದ್ದಲ್ಲ, ಅದರಿಂದಾಗಿ ನನಗೆ ಅದರ ಬಗ್ಗೆ ಯಾವುದೇ ರೀತಿಯಾದ ಅಪರಾಧ ವಿಕಾರ ಆಗಿಲ್ಲ ಅಂತ ತನ್ನನ್ನು ತಾನು ಸಮರ್ಥಿಸಿಕೊಂಡು ಮುಂದಿನ ಕಾರ್ಯಕ್ಕೆ ಪ್ರವೇಶ ಮಾಡ್ತಾ ಕೆಲವು ಸಂಗತಿಗಳನ್ನು ಅಲ್ಲಿ ಚರ್ಚಿಸಿಕೊಡ್ತಾನೆ. ಲವಣಾಬ್ಧಿ ವೃಥಾ ತೀರ್ಣ. ಲವಣಾಬ್ಧಿ ಅಂದ್ರೆ ಸಮುದ್ರವನ್ನ ದಾಟಿದ್ದು ವೃಥಾ, ವ್ಯರ್ಥವಾಯಿತು. ಸಮುದ್ರವನ್ನ ದಾಟಿದ್ದಕ್ಕೆ ಸೀತೆ ಸಿಕ್ಕಿದ್ರೆ ದಾಟಿದ್ದಕ್ಕೊಂದು ಅರ್ಥ ಬರ್ತಿತ್ತು. ಈಗ ಸೀತೆಯನ್ನ ಕಾಣದೆ ಹಾಗೆ ಹೊರಟು ಬಿಟ್ಟ ಪ್ರಸಂಗ ನಡೆಯಿತು. ಎಲ್ಲೂ ನಿಜವಾದ ಸೀತೆಯ ದರ್ಶನವೇ ಆಗ್ಲಿಲ್ಲ. ಆದ್ರಿಂದಾಗಿ ವೃಥಾ ಲವಣಾಬ್ಧಿ ತೀರ್ಣ ನ ಕಾರ್ಯಾಬ್ಧಿರ್ ಮಹಾನಯಂ ಅಯಂ ಕಾರ್ಯಾಬ್ಧಿ ಮಹಾನ್. ಸಮುದ್ರ ದಾಟಿದ್ದು ಸುಲಭ ಆಯಿತು, ಸಮುದ್ರ ದಾಟ್ಲಿಕ್ಕೆ ಸುಲಭ ಆಯಿತು, ಆದ್ರೆ ಈ ಕಾರ್ಯ ಸಮುದ್ರವನ್ನ ನಾನು ಮೀರ್ಲಿಕ್ಕಾಗ್ಲಿಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದಾಗೋಯ್ತು. ಸಮುದ್ರ ಚಿಕ್ಕದಾಯ್ತು, ಸಮುದ್ರದ ದರ್ಶನ, ಸಮುದ್ರದ ದಾಟುವಿಕೆ ಸುಲಭ ಆಯಿತು, ಆದ್ರೆ ಸಮುದ್ರದ ಭಾರ, ಕೆಲಸದ ಭಾರ ನನ್ನನ್ನು ದಾಟ್ಲಿಕ್ಕೆ ಬಿಡ್ಲೇ ಇಲ್ಲ, ಅದು ನನ್ನನ್ನು ಹಿಡ್ಕೊಂಡ್ಬಿಟ್ಟಿದೆ. ನಾನು ಆಗತ್ತೆ ಅಂತ ಅನ್ಕೊಂಡು ಈ ಕೆಲಸದಲ್ಲಿ ಯಶಸ್ವಿಯಾಗಿ ಮುಗಿಸ್ತೇನೆ ಅಂತ ಅನ್ಕೊಂಡು ಬಂದ್ಬಿಟ್ಟೆ, ಆದರೆ ಈ ಕೆಲಸ ಯಾಕೋ ಕೈ ಕೊಡ್ತಾ ಇದೆ ಅನ್ನುವ ಹಿನ್ನೆಲೆಯಲ್ಲಿ ಈ ಮಾತನ್ನ ನುಡಿತಾನೆ. ಕಾರ್ಯಾಬ್ಧಿ ನ ಕಾರ್ಯಾಬ್ಧಿರ್ ಮಹಾನಯಂ. ಯಾಕೆಂದ್ರೆ ನಾನಾ ನಾರ್ಯೋ ವೃಥಾ ದೃಷ್ಟ ರಾಮನಾರಿ ನಬತ್ ನಹಾಬತ.
ಅಯಂ ಮಹಾನ್ ಅಬ್ಧಿಹಿ ನ ತೀರ್ಣಃ. ಕಾರ್ಯಾಬ್ಧಿ ಕಾರ್ಯಸಮುದ್ರ ಎನ್ನುವುದನ್ನು ದಾಟ್ಲಿಲ್ಲ, ಮಹಾಸಮುದ್ರವನ್ನು ದಾಟಿದೆ, ಏನೂ ಉಪಯೋಗ ಆಗ್ಲಿಲ್ಲ. ಜೊತೆಗೆ ವೃಥಾ, ಏನು ನನಗೆ ಅಪೇಕ್ಷೆ ಇಲ್ಲದೆ ಆ ಹೆಣ್ಮಕ್ಳನ್ನೆಲ್ಲ ನಾನು ತಿರುಗಾಡಿಕೊಂಡು ಬರ್ಬೇಕಾಯ್ತು ಅವರ ಸುತ್ತ. ವೃಥಾ, ಕಾರಣ ಇಲ್ಲದೆ ನಾನು ಆ ಹೆಣ್ಣು ಮಕ್ಕಳ ಸುತ್ತ ಓಡಾಡುವ ಹಾಗಾಯಿತು. ನನಗೆ ನಿಜವಾದ ಉದ್ದೇಶ ಇದ್ದ ಸೀತೆ ರಾಮನಾರಿ ನಹಾಬತ, ರಾಮನಾರಿಯಾದಂಥ ಸೀತೆಯನ್ನು ನಾನು ನೋಡ್ಲಿಕ್ಕಾಗ್ಲಿಲ್ಲ. ವೃಥಾ ಲವಣಾಬ್ಧಿ ಮಯಾ ತೀರ್ಣಃ, ನಾನು ಕಾರಣ ಇಲ್ಲದೆ ಮಹಾ ಲವಣಾಬ್ಧಿಯನ್ನು ದಾಟಿದೆ, ಲವಣ ಸಮುದ್ರ ದಾಟಿದೆ, ಕಾರ್ಯ ಸಮುದ್ರವನ್ನು ದಾಟ್ಲಿಕ್ಕಾಗ್ಲಿಲ್ಲ. ಅದರ ಜೊತೆಗೆ ವೃಥಾ ನಾನಾ ನಾರ್ಯ, ಹಲವು ಬಗೆಯ ಹೆಣ್ಣು ಮಕ್ಕಳನ್ನು ನಾನು ವಿಚಿತ್ರ ಅವತಾರಗಳಲ್ಲಿ ಕಾಣುವಂತಾಯಿತು. ಇಷ್ಟು ಕಂಡು ಕೂಡ ರಾಮನ ಮಡದಿಯಾದ ಸೀತೆ ನನಗೆ ಕಾಣಲಿಲ್ಲ, ನನ್ನ ತಾಯಿ ಕಾಣಲಿಲ್ಲ, ಉಳಿದವ್ರು ಯಾರ್ಯಾರು ಕಂಡು ಹೋದ್ರು ಅಂತ ಒಂಥರ ದುಃಖ. ಏನಿದು ಈ ರೀತಿ ಆಗಿ ಹೋಯ್ತಲ್ವ ಕೆಲಸ ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಲವಣಾಬ್ಧಿ, ಲವಣಸ್ಯ ಅಬ್ಧಿ ಲವಣಾಬ್ಧಿ, ಪುಲ್ಲಿಂಗ ಪ್ರಥಮ ಏಕ, ವೃಥಾ ಅವ್ಯಯ, ತೀರ್ಣಃ ಪುಲ್ಲಿಂಗ ಪ್ರಥಮ ಏಕ, ನ ಅವ್ಯಯ, ಕಾರ್ಯಾಬ್ಧಿ ಕಾರ್ಯಂ ಏವ ಅಬ್ಧಿ ಕಾರ್ಯಾಬ್ಧಿ ಅಂದ್ರೆ ಕಾರ್ಯಲಕ್ಷಣ ಅಬ್ಧಿ, ಪುಲ್ಲಿಂಗ ಪ್ರಥಮ ಏಕ, ಮಹಾನ್ ಪುಲ್ಲಿಂಗ ಪ್ರಥಮ ಏಕ, ಅಯಂ ಪುಲ್ಲಿಂಗ ಪ್ರಥಮ ಏಕ, ನಾನಾ ನಾರ್ಯಃ ನಾನಾವಿಧಃ ನಾರ್ಯಃ ನಾನಾ ನಾರ್ಯಃ, ಸ್ತ್ರೀಲಿಂಗ ಪ್ರಥಮ ಬಹು ವೃಥಾ ಅವ್ಯಯ, ದೃಷ್ಟಾ ಸ್ತ್ರೀಲಿಂಗ ಪ್ರಥಮ ಏಕ, ರಾಮಸ್ಯ ನಾರಿ ರಾಮನಾರಿ ಸ್ತ್ರೀಲಿಂಗ ಪ್ರಥಮ ಏಕ, ನ ಅವ್ಯಯ ಹಾ ಅವ್ಯಯ ಬತ ಅವ್ಯಯ. ಮೇಘ ಅವರು ಹೇಳಿ. ನತ್ವ ಸಂಗಮನಸೋ ನ ಮಮೆ ಮಮತ್ವ ಸಂಗಮನಸೋ ನ ಬೇಡ, ಮಮತ್ವ ಸಂಗಮನಸೋ ಭೂಷಣ್ ಅವರು ಹೇಳಿ. ನತ್ವ ಸಂಗಮನಸೋ ಮಮತ್ವ ಸಂಗಮನಸೋ
ಮಮ ಮಮ ಮಮತ್ವ ಸಂಗ ಮನಸೋ ಮಮತ್ವ ಸಂಗ ಮನಸೋ
ಮಮತ್ವ ಸಂಗಮನಸೋ
ದೋಷೋ ನ ದೋಷೋ ವಿಷಯೇ ಕ್ಷಣಾತ್
ನ ದೋಷೋ ವಿಷಯೇ ಕ್ಷಣಾತ್ ನ ದೋಷೋ ವಿಷಯೇ ಕ್ಷಣಾತ್
ನ ದೋಷೋ ವಿಷಯೇ ಕ್ಷಣ.
ವಿಷಯೈರ್ನಹಿ ಲೇಪೋಸ್ತಿ
ವಿಷಯೇರ್ನಹಿ ಲೇಪೋಸ್ತಿ ವಿಷಯೇರ್ನಹಿ ಲೇಪೋಸ್ತಿ
ವಹ್ನಿವಾಯುವಿವಸ್ವತಾಂ.
ವಹ್ನಿವಾಯು ವಿವಸ್ವತಾಂ ವಹ್ನಿವಾಯು ವಿವಸ್ವತಾಂ.
ಹಾಗಾದ್ರೆ ವೃಥಾ ಆ ಹೆಣ್ಣು ಮಕ್ಕಳನ್ನ ನಡುವೆ ನಾನು ಒಪ್ಪಿಗೆ ಇಲ್ಲದೆ ಪ್ರವೇಶ ಮಾಡಿದ್ದು ಅನ್ನೋದು ನನ್ನ ಯೋಚನೆಗೆ ಭಂಗ ತಂದಿತೋ, ನನ್ನ ಆಲೋಚನೆಯನ್ನ ಹಾಳು ಮಾಡಿತೋ ಅಂತ ಕೇಳಿದ್ರೆ, ಮಮತು ಅಸಂಗ ಮನಸಃ, ನಾನು ಯಾವುದನ್ನು ಅಂಟಿಸಿಕೊಂಡು ನೋಡ್ಲೇ ಇಲ್ಲ. ನದೋಷೋ ವಿಷಯ ಕ್ಷಣಾತ್, ಕೇವಲ ವಿಷಯದಲ್ಲಿ ತೊಡಗುವುದರಿಂದ ದೋಷ ಬರುವುದಿಲ್ಲ, ವಿಷಯದಲ್ಲಿ ಆಸಕ್ತನಾಗಿ ತೊಡಗುವುದರಿಂದ ದೋಷ ಬರುತ್ತೆ. ಕಣ್ಣಿದೆ ಅಂದಮೇಲೆ ಎದುರಿಗಿದ್ದ ವಸ್ತು ಕಾಂಡೇ ಕಾಣುತ್ತೆ, ಆದ್ರೆ ನೋಡ್ಬೇಕು ಅಂತ ಕಣ್ಣಿಗೆ ಬಯಕೆ ಕೊಟ್ಟು ನೋಡುವುದು ಅನ್ನೋದು ದೋಷವಾಗುತ್ತೆ. ವಿಷಯೇಕ್ಷಣಾತ್ ನ ದೋಷಃ, ಯಾಕೆಂದ್ರೆ ಅಸಂಗ ಮನಸಃ, ಮಮತು ಅಸಂಗ ಮನಸಃ ವಿಷಯೇಕ್ಷಣಾತ್ ನ ದೋಷಃ. ವಿಷಯದಲ್ಲಿ ಸಕ್ತಿಯಿಂದ ನೋಡಿದ್ರೆ ಅದು ಅಪರಾಧ. ವಿಷಯ ಸಕ್ತಿಯೇ ಇಲ್ಲ, ನೋಡ್ಬೇಕು ಅನ್ನುವ ಆಸೆಯಿಂದ ಹೋಗಿ ನೋಡಿದ್ದಲ್ಲ, ಸೀತೆಯನ್ನು ಹುಡುಕುವ ಅನಿವಾರ್ಯ ಕಾರಣದಿಂದ ನಾನು ನೋಡಿದ್ದು. ವಿಷಯೈರ್ ನಹಿ ಲೇಪೋಸ್ತಿ ವಹ್ನಿ ವಾಯು ವಿವಸ್ವತಾಂ, ವಹ್ನಿ ವಾಯು ವಿವಸ್ವತಾಂ, ಬೆಂಕಿಗೆ, ಗಾಳಿಗೆ, ಸೂರ್ಯನಿಗೆ ಯಾವತ್ತೂ ಕೂಡ ಯಾವುದೇ ಸಂಪರ್ಕ ಆದ್ರೂ ಕೂಡ ಅದಕ್ಕೆ ವಿಷಯ ಆಸಕ್ತಿ ಇದ್ದು ಮಾಡುವುದಲ್ಲ, ಅದಕ್ಕೆ ಯಾವಾಗಲೂ ಅಸಂಗದಲ್ಲೇ ಇರುತ್ತೆ. ಬೆಂಕಿ, ಗಾಳಿ, ಸೂರ್ಯ ಇವರು ಯಾವತ್ತೂ ಕೂಡ ವಿಷಯ ದೋಷಗಳನ್ನು ಪರಿಹರಿಸುವವರು ಹೊರತು ವಿಷಯದಲ್ಲಿ ಆಸಕ್ತರಾಗಿ ಕಾರ್ಯ ಮಾಡುವುದಲ್ಲ. ಸೂರ್ಯ ಎಲ್ಲ ಕಡೆಗೆ ಬೆಳಕು ಬೀಡುತ್ತಾನೆ, ಬೆಂಕಿ ಎಲ್ಲಿಯೂ ಕೂಡ ಉರಿಯತ್ತೆ, ಗಾಳಿ ಎಲ್ಲ ಕಡೆಗೆ ಓಡಾಡುತ್ತೆ, ಅದಕ್ಕೆ ಹೋಗದ ಜಾಗ ಇಲ್ಲ, ಎಷ್ಟೋ ಕಡೆಗಳದು ಪ್ರವೇಶ ಮಾಡುತ್ತೆ. ಆದ್ರೆ ಅದು ಬೇಡವಾದ ಜಾಗ, ಬೇಕಾದ ಜಾಗ ಅಂತ ನೋಡಿ ಹೋಗುದಲ್ಲ. ಅದಕ್ಕೆ ಹೋದಾಗ ಅಲ್ಲಿ ಬೇಡವಾದ್ದೇನೋ ಅಂದ್ರೆ ಇದ್ರೂ ಕೂಡ ಅದಕ್ಕೆ ಆಸಕ್ತಿಯೇ ಇಲ್ಲ. ಆದ್ರಿಂದಾಗಿ ನ ಲೇಪೋಸ್ತಿ ವಿಷಯೈರ್ ನಹಿ ಲೇಪೋಸ್ತಿ, ಅದಕ್ಕೆ ಯಾವತ್ತೂ ಕೂಡ ದೋಷ ಇಲ್ಲ. ಗಾಳಿಗೆ ದೋಷ ಇಲ್ಲ, ಬೆಂಕಿಗೆ ದೋಷ ಇಲ್ಲ, ಸೂರ್ಯನ ಬಿಸಿಲಿಗೆ ದೋಷ ಇಲ್ಲ. ಅದನ್ನಾಗಿ ಬೆಳಕು ಎಲ್ಲ ಕಡೆಗೆ ಹೋಗುತ್ತೆ, ಬಾಗಿಲು ತೆಗೆದ್ರೆ ಎಲ್ಲಾ ಕಡೆಗೆ ಗೊತ್ತಾಗುತ್ತೆ. ಹಾಗೇನೆ ನಾನು ಕೂಡ ಅಸಂಗನಾದ್ರಿಂದಾಗಿ ಮತ್ತು ವಾಯುವಿನ ರೂಪವು ಅಂತ ಇಟ್ಟುಕೊಂಡ್ರೆ ಅಸಂಗ ಮನಸ್ಕನಾದ್ರಿಂದಾಗಿ ನನಗೆ ದೋಷ ಇಲ್ಲ. ಅಷ್ಟೆಲ್ಲ ಆ ಅಂತಃಪುರದ ಒಳಗೆ ಪ್ರವೇಶ ಮಾಡಿ ಬಂದರೂ ಕೂಡ ನನ್ನ ಮನಸ್ಸು ವಿಕಾರವಾಗಿಲ್ಲ. ಆದ್ರಿಂದಾಗಿ ನಾನು ಇಲ್ಲಿ ಯಾವುದೇ ರೀತಿಯಾದ ದೋಷಕ್ಕೆ ಒಳಗಾಗಿಲ್ಲ ಅಂತ ತನ್ನನ್ನು ತಾನು ಸಮರ್ಥಿಸಿಕೊಳ್ತಾ ಇದ್ದಾನೆ. ಮಮ ಷಷ್ಠಿ ಏಕ ತು ಅವ್ಯಯ ಅಸಂಗ ಮನಸಃ, ಅಸಂಗಂ ಮನಃ ಯಸ್ಯ ಸಹ, ಪುಲ್ಲಿಂಗ ಪ್ರಥಮ ಏಕ ಷಷ್ಠಿ ಇಲ್ಲಿ ಷಷ್ಠಿ ಸಾರಿ ಅಸಂಗಮನಸಃ ಮಮ ಷಷ್ಠಿ ಏಕ ಅಸಂಗಮನಾಹ ಅಂತ ರೂಪ ಆಗುತ್ತೆ. ಮನಾಹ ಮನಸೌ ಮನಸಃ ಅಸಂಗಮನಾಹ ಅಸಂಗಮನಸೌ ಅಸಂಗಮನಸಃ. ನಾವ್ಯಯ ದೋಷಃ ಪುಲ್ಲಿಂಗ ಪ್ರಥಮ ಏಕ ವಿಷಯಸ್ಯ ಈಕ್ಷಣಂ ವಿಷಯೇಕ್ಷಣಂ ತಸ್ಮಾತ್ ಪಂಚಮಿ ಏಕ ವಿಷಯೈಃ ತೃತೀಯ ವಿಭಕ್ತಿ ಬಹುವಚನ ನಹಿ ಅವ್ಯಯ ವಿಷಯೈರ್ನಹಿ ರೇಪಾದೇಶ ಲೇಪಃ ಅಸ್ತಿ ಲೇಪೋಸ್ತಿ ಪುರುರೂಪ ಲೇಪಃ ಪುಲ್ಲಿಂಗ ಪ್ರಥಮ ಏಕ ಅಸ್ತಿ ಲಟ್ ಪ್ರಥಮ ಏಕ ವಹ್ನಿಶ್ಚ ವಾಯುಶ್ಚ ವಿವಸ್ವಾನ್ ಚ ವಹ್ನಿ ವಾಯು ವಿವಸ್ವತಃ ತೇಷಾಂ ವಿವಸ್ವತಾಂ ಷಷ್ಠಿ ವಿಭಕ್ತಿ ಬಹುವಚನ. ಉಷಾ ಅವರು ಹೇಳಿ. ಎನ್ನ ದೇವಿ ಮಯಾ ದೃಷ್ಟ. ಇದ್ದಾರಾ? ದೀಪ ಅವರು ಹೇಳಿ. ಎನ್ನ ದೇವಿ ಮಯಾ ದೃಷ್ಟ
ಎನ್ನ ದೇವಿ ಮಯಾ ದೃಷ್ಟ, ಎನ್ನ ದೇವಿ ಮಯಾ ದೃಷ್ಟ.
ಸಂಕಟ ಸಹಿನಾ ಪರ
ಸಂಕಟ ಸಹಿನಾಪರ, ಸಂಕಟ ಸಹಿನಾಪರ.
ತಾಮ ದೃಷ್ಟ್ವಾ ಕಪೀನ್ ಪ್ರಾಪ್ಯ
ದೃಷ್ಟ್ವಾ ಕಪಿಂ ಪ್ರಾಪ್ಯ, ಕಾಮದೃಷ್ಟ್ವಾ ಕಪಿಂ ಪ್ರಾಪ್ಯ.
ಕಿನ್ನು ವಕ್ಷ್ಯಾಮಿ ಷಂಢವತ್.
ಕಿನ್ನು ವಕ್ಷ್ಯಾಮಿ ಷಂಡವತ್, ಕಿನ್ನು ವಕ್ಷ್ಯಾಮಿ ಷಂಡವತ್.
ಮಯಾ ದೇವಿ ನ ದೃಷ್ಟ, ಇದಕ್ಕಿಂತ ಸಹಿ ಸಂಕಟಃ ನ ಅಪರಃ. ಸೀತೆ ಕಾಣ್ಲಿಲ್ಲ ಅನ್ನೋದಷ್ಟೇ ಸಂಕಟವಾಗಿದ್ದು ಹೊರತು ನಾನು ಏನೋ ದೋಷಕ್ಕೊಳಗಾದೆ ವಿಕಾರಕ್ಕೊಳಗಾದೆ ಇದ್ಯಾವುದು ನನ್ನ ಮನಸ್ಸಿಗೆ ತಾಗಿಯೇ ಇಲ್ಲ, ನನ್ನನ್ನು ಅದು ಕಾಡುವುದೂ ಇಲ್ಲ. ತಾಮ ದೃಷ್ಟ ಅವಳನ್ನು ನೋಡದೆ ಕಪೀನ್ ಪ್ರಾಪ್ಯ ನಾನು ವಾಪಸ್ಸು ಸಮುದ್ರವನ್ನ ಮರಳಿ ದಾಟಿ ಜಾಂಬವಂತಾದಿಗಳನ್ನ ಭೇಟಿಯಾಗಿ ಕಿನ್ನು ವಕ್ಷ್ಯಾಮಿ ಏನ್ ಹೇಳಿ ಷಂಢವತ್ ಮಾಡಬೇಕಾದ ಕೆಲಸ ಮಾಡದೆ ಅಸಮರ್ಥನಂತೆ ನಿಂತ ನಾನು ಹೋಗಿ ಅವರ ಹತ್ರ ಏನ್ ಹೇಳುದು? ನನ್ನ ಹತ್ರ ಹುಡುಕ್ಲಿಕ್ಕೆ ಆಗ್ಲಿಲ್ಲ, ಹಾರುದಾರಿ ಬಿಟ್ಟೆ, ಹುಡುಕುದನ್ನ ಎಷ್ಟು ಪ್ರಯತ್ನ ಪಟ್ಟರು ಸೀತೆ ಮಾತ್ರ ಸಿಗ್ಲಿಲ್ಲ ಅಂತ ಅವ್ರ ಹತ್ರ ಹೇಳುದ? ಅಂದ್ರೆ ಕ್ಲೀಬ ಅಂತ ನಪುಂಸಕನಂತೆ ಅಸಮರ್ಥತೆಯನ್ನ ತೋರಿಸಲಿಕ್ಕ ಅಂದ್ರೆ ಹೋಗಿ ನಾನು ಹೇಳುದ ನನಗೆ ಏನ್ ಮಾಡಿದ್ರು ಸೀತೆಯನ್ನು ಹುಡುಕ್ಲಿಕ್ಕಾಗ್ಲಿಲ್ಲ ಅಂತ ಅಸಾಮರ್ಥ್ಯದ ಸಮರ್ಥನಲ್ಲದವನ ವ್ಯವಸ್ಥೆಯನ್ನ ನಾನು ಒಪ್ಪಿಕೊಳ್ಬೇಕಾ? ಹೋಗಿ ಕಪಿಗಳಿಗೆ ಏನ್ ಹೇಳಬೇಕು? ಕಪಿಗಳು ಹೋಗಿ ಅವ್ರ ಹತ್ರ ನಾನು ಭಾರೀ ನಿಮ್ಮನ್ನ ವಾಪಸ್ ರಾಜ್ಯಕ್ಕೆ ಕರ್ಕೊಂಡು ಹೋಗೇ ಹೋಗ್ತೇನೆ ಅಂತೆಲ್ಲ ನಾನು ಒತ್ತಾಯ ಮಾಡಿ ಅವರು ಪ್ರತ್ಯೇಕ ರಾಜ್ಯ ಕಟ್ಟುವ ವ್ಯವಸ್ಥೆಯ ಹಿಂದೆ ಅಡಗಿರುವ ಷಡ್ಯಂತ್ರಗಳನ್ನೆಲ್ಲ ನಾನು ನಿಗ್ರಹಿಸಿದೆ. ಈಗ ಅವರಿಗೆ ಈಗ ಏನ್ ಹೇಳಬೇಕು? ವಾಪಸ್ ಉತ್ತರ ಏನ್ ಕೊಡ್ಬೇಕು? ನನ್ನ ಹತ್ರ ಎಂಥದ್ದು ಹೇಳಲಿಕ್ಕೆ ಉತ್ತರ ಇಲ್ಲ ನನ್ನ ಹತ್ರ ಅಂತ ಹನುಮಂತ ಬೇಸರ ಮಾಡ್ಕೊಳ್ತಾನೆ. ನ ದೇವಿ ಮಯಾ ದೃಷ್ಟ, ಮಯ ದೇವಿನ ದೃಷ್ಟ ಸಹಿ ಸಂಕಟ, ಇದೇ ನನಗೆ ದೊಡ್ಡ ಸಂಕಟ. ನ ಅಪರಹ, ಇನ್ಯಾವುದೂ ನನಗೆ ಹಸಿವಾಗ್ತಿದೆ, ಏನೂ ಸಿಗ್ಲಿಲ್ಲ, ಅಥವಾ ಇಲ್ಲೇನೋ ನೋಡ್ಬಿಟ್ಟೆ, ಇದೇನೋ ಒಂದು ವಿಚಿತ್ರವಾದ ಪ್ರಪಂಚ, ರಾಕ್ಷಸರು ನನಗೆ ಹೊಡೆದು ತಿಂದು ಬಿಡ್ಬೋದು, ಇದ್ಯಾವುದು ನನಗೆ ಸಂಕಟ ಆಗ್ತಾ ಇಲ್ಲ. ಸೀತೆಯನ್ನ ನೋಡದೆ ಕಪಿಗಳನ್ನ ಭೇಟಿಯಾಗಿ ಮರಳಿ ಅವರ ಹತ್ರ ಹೋಗಿ ಏನು ಉತ್ತರ ಕೊಡ್ಲಿ ಅಂತ ನನ್ನನ್ನು ಮನಸ್ಸು ಕಾಡ್ತಾ ಇದೆ. ಯತ್ನ ಎನ್ನ ನ ಅವ್ಯಯ ದೇವಿ ಸ್ತ್ರೀಲಿಂಗ ಪ್ರಥಮ ಏಕ, ಮಯ ತೃತೀಯ ಏಕ, ದೃಷ್ಟ ಸ್ತ್ರೀಲಿಂಗ ಪ್ರಥಮ ಏಕ, ಸಂಕಟಃ ಪುಲ್ಲಿಂಗ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ಹಿ ಅವ್ಯಯ ನ ಅವ್ಯಯ ಅಪರಃ ಪುಲ್ಲಿಂಗ ಪ್ರಥಮ ಏಕ, ತಾಂ ದ್ವಿತೀಯ ಏಕ ಸ್ತ್ರೀಲಿಂಗ, ಸಾ ತೇ ತಾಃ ತಾಂ ತೇ ತಾಃ ದೃಷ್ಟ್ವಾ ಅದೃಷ್ಟ್ವಾ ಕ್ತ್ವಾ ಪ್ರತ್ಯಯಂತಮವ್ಯಯಂ ಕಪೀನ್ ದ್ವಿತೀಯ ವಿಭಕ್ತಿ ಪುಲ್ಲಿಂಗ ಬಹುವಚನ ಪ್ರಾಪ್ಯ ಯ ಪ್ರತ್ಯಯಂತಮವ್ಯಯಂ ಕಿಂ ಅವ್ಯಯ ನು ಅವ್ಯಯ ವಕ್ಷ್ಯಾಮಿ ಲೃಟ್ ಉತ್ತಮ ಏಕ ಷಂಢವತ್ ಅವ್ಯಯ, ವತ್ ಶಬ್ದ ಬಂದದ್ರಿಂದಾಗಿ ಅವ್ಯಯ. ಕಿನ್ನು ವಕ್ಷ್ಯಾಮಿ ಏನ್ ಹೇಳಿ ಅಂತ. 29ನೇ ಶ್ಲೋಕ. ಚೈತನ್ಯ ಅವರು ಹೇಳಿ. ಸೀತಾನ ದೃಷ್ಟೇತಿ ಕಥಂ
ಸೀತಾ ನ ದೃಷ್ಟೇತಿ ಕಥಂ
ವಕ್ಷೇ ಸಂವಂದ್ಯ ರಾಘವಂ
ವಕ್ಷೇ ಸಂವಂದ್ಯ ರಾಘವಂ ವಕ್ಷೇ ಸಂವಂದ್ಯ ರಾಘವಂ
ಅವೇಕ್ಷಿಷ್ಯೇ ಕಥಂ ತಸ್ಯ
ಅವೇಕ್ಷಿಷ್ಯೇ ಕಥಂ ತಸ್ಯ ಅವೇಕ್ಷಿಷ್ಯೇ ಕಥಂ ತಸ್ಯ
ಪೂರ್ಣಚಂದ್ರೋಪಮಂ ಮುಖಂ.
ಪೂರ್ಣಚಂದ್ರೋಪಮಂ ಮುಖಂ ಪೂರ್ಣಚಂದ್ರೋಪಮಂ ಮುಖಂ.
ಸೀತಾ ನ ದೃಷ್ಟಾಮಯ ಇತಿ ಕಥಂ ರಾಘವಂ ಸಂಬಂಧ್ಯ ವಕ್ಷ್ಯೆ. ನಾನು ರಾಘವ ಅಂತಂದ್ರೆ ರಾಮಚಂದ್ರ, ರಾಮಚಂದ್ರನಿಗೆ ನಮಸ್ಕಾರ ಮಾಡಿ ನಾನು ಸೀತೆಯನ್ನು ನೋಡ್ಲಿಲ್ಲ ಅಂತ ಹೇಗೆ ಹೇಳಿ? ಅವನು ನನ್ನನ್ನು ನಂಬಿ ಉಂಗುರವನ್ನ ಕೈಯಲ್ಲಿ ಕೊಟ್ಟು ಸೀತೆಯನ್ನ ಈತ ಹುಡುಕಿ ಬಂದೇ ಬರ್ತಾನೆ ಅನ್ನುವ ವಿಶ್ವಾಸದ ನಗೆಯನ್ನ ಬೀರಿ ಬೇರೆ ಉನ್ನತ ಸ್ಥಾನದಲ್ಲಿರುವ ಅಂಗದಾದಿಗಳಿದ್ರೂ ಕೂಡ, ನಾಯಕರಾಗಿ ಅವರನ್ನೇ ಆಯ್ಕೆ ಮಾಡಿದ್ರು ಕೂಡ ನನ್ನ ಕೈಗೆ ಉಂಗುರ ಕೊಟ್ಟು ಕಳಿಸಿದ್ದ. ಕಥಂ ತಸ್ಯ ಪೂರ್ಣಚಂದ್ರೋಪಮ ಮುಖಂ ಅವೇಕ್ಷಿಷ್ಯೆ, ಹೇಗೆ ತಾನೇ ನಾನು ಪೂರ್ಣಚಂದ್ರನ ಸ್ವರೂಪದಲ್ಲಿರುವ ನಿಷ್ಕಲ್ಮಶವಾದ ನಗೆ ತುಂಬಿದ ರಾಮನ ಮೋರೆಯನ್ನ ನೋಡಿ ಅದರಲ್ಲಿ ಸೀತೆ ಸಿಗಲಿಲ್ಲ ಅನ್ನುವ ದುಃಖವನ್ನ ನಿರೀಕ್ಷಿಸ್ಲಿ? ಆ ದುಃಖಕ್ಕೆ ಕಾರಣವಾದ ಮುಖವನ್ನ ನಾನು ಹೇಗೆ ನೋಡ್ಲಿ? ಆ ದುಃಖವನ್ನ ತೋರ್ಪಡಿಸುವ ಮುಖವನ್ನ ನಾನು ಹೇಗೆ ಎದುರಿಸ್ಲಿ? ನನಗೆ ಸೀತೆಯನ್ನು ನೋಡ್ಲಿಲ್ಲ ಅನ್ನುವ ಮಾತು ಹೇಳಿದಾಗ ಅವನಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿ ಏನೂ ರಾಮನ ದುಃಖವನ್ನ ತಡೀಲಿಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲ. ಹೇಗೆ ಹೇಳಿ ಅವನಿಗೆ ಸೀತೆಯನ್ನು ನಾನು ನೋಡ್ಲಿಲ್ಲ? ಜೀವಕ್ಕೆ ಜೀವ ಇಟ್ಟ ಆ ರಾಮಚಂದ್ರನಿಗೆ ಸೀತೆ ಸಿಗ್ಲಿಲ್ಲ ಅನ್ನುವ ಮಾತು ಕೇಳಿದಾಗ ಎದೆ ಬಿರುದು ಇನ್ನೇನಾಗಬಹುದು ಅಂತ ಹನುಮಂತ ಯೋಚಿಸ್ತಾ ಇದ್ದಾನೆ. ಸೀತಾ ಮಯ ನದೃಷ್ಟ ಇತಿ ಕಥಂ ರಾಘವಂ ಸಂವಂದ್ಯ ವಕ್ಷ್ಯೆ. ರಾಘವಂ ನಮಸ್ಕೃತ್ವ ಕಥಂ ಅಹಂ ಸೀತಾಂ ನ ಪಶ್ಯಾಮಿ ಮಯಾ ನ ದೃಷ್ಟಾ ಸೀತಾ ಇತಿ ಕಥಂ ವಕ್ಷ್ಯೆ. ಕಥಂ ವಾ ತಸ್ಯ ಮುಖಂ ಅವೇಕ್ಷಿಷ್ಯೆ. ಪೂರ್ಣಚಂದ್ರೋಪಮಃ ರಾಘವಃ ಮಮ ವಾಚಃ ಶ್ರುತ್ವಾ ಸಂತೋಷಂ ಜನಯತಿ ವಾ ತಸ್ಯ ಮಮ ವಾಕ್ ನ ದುಃಖಮೇವ. ತದಾ ಕಥಂ ವಾ ತಸ್ಯ ಚಕ್ಷುಷಿ ಅಹಂ ಪಶ್ಯೆ ಇತಿ ಮನಸಿ ದುಃಖಿತಃ ಅಭವತ್. ಸೀತಾ ಸ್ತ್ರೀಲಿಂಗ ಪ್ರಥಮಾ ಏಕ ನ ಅವ್ಯಯ, ದೃಷ್ಟಾ ಸ್ತ್ರೀಲಿಂಗ ಪ್ರಥಮಾ ಏಕ ಇತಿ ಅವ್ಯಯ, ದೃಷ್ಟಾ ಇತಿ ದೃಷ್ಟೇತಿ ಗುಣಸಂಧಿ ಕಥಂ ಅವ್ಯಯ. ವಕ್ಷ್ಯೇ ಲೃಟ್ ಉತ್ತಮ ಏಕ ಸಂವಂದ್ಯ ಲ್ಯಪ್ರತ್ಯಯಾಂತಮವ್ಯಯಂ ವದಿ ಅಭಿವಾದನ ಸ್ತುತ್ಯೋಃ ರಾಘವಂ ಪುಲ್ಲಿಂಗ ಪ್ರಥಮಾ ಏಕ ಅವೇಕ್ಷಿಷ್ಯೆ ಈಕ್ಷದರ್ಶನೆ ಲೃಟ್ ಉತ್ತಮ ಏಕ ಕಥಂ ಅವ್ಯಯ ತಸ್ಯ ಷಷ್ಠಿ ಏಕ ಪೂರ್ಣಚಂದ್ರೋಪಮಂ ಪೂರ್ಣಚಂದ್ರಸ್ಯ ಉಪಮಾ ಯಸ್ಯ ಸಹ ಪೂರ್ಣಚಂದ್ರೋಪ ಯಸ್ಯ ತತ್ ಪೂರ್ಣಚಂದ್ರೋಪಮಂ ಮುಖಂ ಅನ್ನೋದಕ್ಕೆ ವಿಶೇಷಣ. ಅದರಿಂದಾಗಿ ಯಸ್ಯ ತತ್ ಅದು ಬಹುವ್ರೀಹಿ ಸಮಾಸ. ಪೂರ್ಣಚಂದ್ರದ ಉಪಮೆ ಚಂದ್ರನಿಗೆ ಹೋಲುವಂತಹ ಮುಖವುಳ್ಳವನು. ಮುಖಂ ನಪುಂಸಕಲಿಂಗ ಪ್ರಥಮ ದ್ವಿತೀಯ ಏಕ. ಸುಪ್ರಿಯ ಅವರು ಹೇಳಿ. ಸೀತಾ ಕ್ವಾಪಿ ನ ದೃಷ್ಟೇತಿ.
ಸೀತಾ ಕಾಪಿ ನ ತುಷ್ಟೇತಿ ಸೀತಾ ಕಾಪಿ ನ ತುಷ್ಟೇತಿ.
ವಚನಂ ವಿಷಮಂ ವಿಷಂ.
ವಚನಂ ವಿಷಮಂ ವಿಷಂ ವಚನಂ ವಿಷಮಂ ವಿಷಂ.
ನರೇಂದ್ರ ವಾ ನರೇಂದ್ರಾಣಾಂ.
ನರೇಂದ್ರ ವಾ ನರೇಂದ್ರಾಣಾಂ ನರೇಂದ್ರ ವಾ ನರೇಂದ್ರಾಣಾಂ.
ಕುಲಯೋರ್ವಿಲಯಪ್ರದಂ.
ಕುಲಯೋರ್ವಿಲಪ್ರದಂ ಕುಲಯೋರ್ವಿಲಪ್ರಯದಂ
ವಿಲಯಪ್ರದಂ.
ವಿಲಯಪ್ರದಂ ವಿಲಯಪ್ರದಂ.
ಕ್ವಾಪಿ ಸೀತಾ ನ ದೃಷ್ಟಾ ಇತಿ ಮಮ ವಿಷಂ ವಿಷಮಂ ವಚನಂ ಶ್ರುತ್ವಾ ನರೇಂದ್ರ ವಾನರೇಂದ್ರಾಣಾಂ ಕುಲಯೋ ವಿಲಯಪ್ರದಂ. ವಚನಂ ವಿಷಂ ವಿಷಮಂ ವಚನಂ ವಿಷಂ. ಮನಸ್ಸಿಗೆ ಹಿತತರದ ವಿಪರೀತವಾದ ಮಾತು ವಿಷದಂತೆ, ವಿಪ್ರಿಯವಾದ ಮಾತು ವಿಷದಂತೆ ನರೇಂದ್ರನಾದ ರಾಮಚಂದ್ರ, ವಾನರೇಂದ್ರನಾದ ಸುಗ್ರೀವ ಇಬ್ಬರ ಕುಲಕ್ಕೂ ಕೂಡ ವಿಲಯಪ್ರದಂ, ನಾಶಕ್ಕೆ ಕಾರಣವಾಗುತ್ತೆ. ಅವರೆಲ್ಲರಿಗೂ ಕೂಡ ಮಾನಕ್ಕೆ ಭಂಗ ಆಗುತ್ತೆ. ಮಾತು ಕೊಟ್ಟ ಸುಗ್ರೀವನಿಗೆ ಮಾತು ಉಳಿಸ್ಕೊಳ್ಳಿಕ್ಕಾಗಲ್ಲ, ಸೀತೆಯನ್ನ ನಾನು ಪಡಿಲಿಕ್ಕಾಗ್ತಾ ಇಲ್ಲ ಅನ್ನುವ ಕಾರಣಕ್ಕೆ ರಾಮಚಂದ್ರ ಜೀವ ಉಳಿಸ್ಕೊಳ್ಳಲ್ಲ. ಅವನು ಸೀತೆಯನ್ನ ಕಳ್ಕೊಂಡದ್ದಕ್ಕೆ ಅವನ್ ಪ್ರಾಣ ಬಿಡ್ತಾನೆ. ಸುಗ್ರೀವ ತಾನು ಮಾತು ಉಳಿಸ್ಕೊಳ್ಳಿಕ್ಕಾಗ್ಲಿಲ್ಲ ಅಂತ ಅವನ್ ಪ್ರಾಣ ಬಿಡ್ತಾನೆ. ಇಬ್ಬರ ಕುಲವೂ ಕೂಡ ನಾಶವಾಗಿ ಬಿಡುತ್ತೆ. ಹೇಗೆ? ನನ್ನ ಸೀತೆಯನ್ನ ನಾನು ಎಲ್ಲೂ ನೋಡ್ಲಿಲ್ಲ ಅನ್ನುವ ನನ್ನ ಮಾತು ಇಬ್ಬರ ಇಡೀ ವಂಶಕ್ಕೆನೆ ಬೆಂಕಿ ಹಾಕಿದ ಹಾಗಾಗುತ್ತೆ. ಮಾತು ನಡೆಸ್ಕೊಡ್ಲಿಲ್ಲ ಅನ್ನುವ ಕಾರಣಕ್ಕೆ ಅವನಿಗೆ ವಿಷ ಆಗುತ್ತೆ, ಸೀತೆ ಸಿಗ್ಲಿಲ್ಲ ಅನ್ನುವ ಕಾರಣಕ್ಕೆ ರಾಮನಿಗೆ ವಿಷ ಆಗುತ್ತೆ. ಇಬ್ಬರಿಗೂ ಕೂಡ ತಮ್ಮ ತಮ್ಮ ಸ್ಥಾನಕ್ಕೆ, ಮಾನಕ್ಕೆ, ಗೌರವಕ್ಕೆ ಧಕ್ಕೆ ಬಂತು ಮತ್ತು ವಿರಹದ ವೇದನೆಗೆ ತಾನು ಸಹಿಸಲಾರದ ಒದ್ದಾಟಕ್ಕೆ ಒಳಪಟ್ಟು ರಾಮಚಂದ್ರನು ಸುಗ್ರೀವನು ಇಬ್ಬರಿಗೂ ಎದೆ ಬಡ್ಕೊಂಡ್ ಬಿಡುತ್ತೆ. ಏನ್ ಮಾಡುದು? ಸೀತಾ ಕ್ವಾಪಿನ ದೃಷ್ಟ ಐತಿ ವಚನಂ, ಸೀತೆಯನ್ನ ಕಾಣ್ಲಿಲ್ಲ ಅನ್ನುವ ಮಾತೇ ವಿಷ ಆಗ್ಬಿಡುತ್ತೆ. ಸೀತಾ ಸ್ತ್ರೀಲಿಂಗ ಪ್ರಥಮ ಏಕ, ಕ್ವಾಪಿ ಅವ್ಯಯ, ಕ್ವಾ ಅಪಿ ಎರಡು ಶಬ್ದ ಅದು, ನ ಅವ್ಯಯ, ದೃಷ್ಟಾ ಇತಿ ದೃಷ್ಟೇತಿ ಗುಣಸಂಧಿ, ವಚನಂ ನಪುಂಸಕಲಿಂಗ ದ್ವಿತೀಯ ಏಕ, ವಿಷಮಂ ಎರಡು ಎಲ್ಲ ನಪುಂಸಕಲಿಂಗ ಪ್ರಥಮ ಏಕ, ವಿಷಮಂ ವಿಷಂ ನಪುಂಸಕಲಿಂಗ ಪ್ರಥಮ ಏಕ, ನರೇಂದ್ರ ವಾನರೇಂದ್ರಾಣಾಂ ನರೇಂದ್ರಶ್ಚ ವಾನರೇಂದ್ರಶ್ಚ ನರೇಂದ್ರ ವಾನರೇಂದ್ರೌ. ಇಲ್ಲಿ ಸುಗ್ರೀವ ಇನ್ನು ಉಳಿದವರೆಲ್ಲ ನರೇಂದ್ರಾಣಾಂ ವಾನರೇಂದ್ರ ನರೇಂದ್ರಾಶ್ಚ ವಾನರೇಂದ್ರಾಶ್ಚ ಎಲ್ಲರೂ ಕೂಡ ಷಷ್ಠಿ ಭಕ್ತಿ ಬಹುವಚನ. ಕುಲಯೋಹೋ ಷಷ್ಠಿ ದ್ವಿವಚನ ಕುಲಯು ಕುಲಗಳ, ವಿಲಯಪ್ರದಂ ವಿಲಯ ಪ್ರದಾಸ್ಯತಿ ಇತಿ ವಿಲಯಪ್ರದಂ, ನಪುಂಸಕಲಿಂಗ ಪ್ರಥಮ ಏಕ, ವಿಲಯಂ ಪ್ರದದಾತಿ ಇತಿ ವಿಲಯಪ್ರದಂ, ವಿಷಕ್ಕೆ ವಿಶೇಷಣ ಅದು. ವಿಲಯವನ್ನು ಉಂಟು ಮಾಡುವ ವಿಷಮವಾದ ವಚನವೆಂಬ ವಿಷ ಎಲ್ಲರನ್ನೂ ಕೂಡ ನಾಶ ಮಾಡುತ್ತೆ ಅನ್ನೋದು ಒಟ್ಟು ಅದರ ತಾತ್ಪರ್ಯ. ನಾಳೆ ಮುಂದಿನ ಶ್ಲೋಕದ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು. ಹರೇ ರಾಮ.